ಅಗ್ನಿಸಾಕ್ಷಿ, ಸೀತಾರಾಮ, ದೇವಿ ಪುನರ್ವಿವಾಹ ಧಾರಾವಾಹಿ ಸೇರಿ ಬಿಗ್ ಬಾಸ್ ರಿಯಾಲಿಟಿ ಶೋದಲ್ಲಿ ಕಾಣಿಸಿಕೊಂಡಿದ್ದ ನಟಿ ವೈಷ್ಣವಿ ಗೌಡ ಜೂನ್ ನಾಲ್ಕರಂದು ಅದ್ದೂರಿಯಾಗಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಬನ್ನೇರುಘಟ್ಟ ರಸ್ತೆ ಬಳಿ ಇರುವ ಕಲ್ಯಾಣ ಮಂಟಪವೊಂದರಲ್ಲಿ ವೈಷ್ಣವಿ ಗೌಡ ಅದ್ದೂರಿಯಾಗಿ ಮದುವೆಯಾಗಿದ್ದಾರೆ. ವೈಷ್ಣವಿ ಗೌಡ ಮದುವೆಯಾಗಿರುವ ಹುಡುಗನ ಹೆಸರು ಅನುಕೂಲ್ ಮಿಶ್ರಾ. ಇವರು ಏರ್ ಫೋರ್ಸ್ನಲ್ಲಿ ಆಫೀಸರ್ ಆಗಿ ಕೆಲಸ ಮಾಡ್ತಿದ್ದಾರೆ. ಇನ್ನು ಅನೇಕರಿಗೆ ಡೌಟ್ ಇರೋದೇನಪ್ಪಾ ಅಂತಂದ್ರೆ, ಇವ್ರದ್ದು ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ ಅಂತ. ಆದ್ರೆ ಇವ್ರದ್ದು ಪಕ್ಕಾ ಅರೇಂಜ್ marriage. ಕುಟುಂಬಸ್ಥರೆಲ್ಲ ಸೇರಿ ಒಪ್ಪಿ ಮಾಡಿರುವ ಮದುವೆ ಇದಾಗಿದೆ. ಮನೆಯವರು ನೋಡಿದ ಹುಡುಗನನ್ನೇ ವೈಷ್ಣವಿ ಗೌಡ ಅವರು ಮದುವೆಯಾಗಿದ್ದಾರೆ. ಇನ್ನು ಈ ಮದುವೆಯ ಸಮಾರಂಭದಲ್ಲಿ ನಟಿ ಅಮೂಲ್ಯ, ವಿಜಯ್ ಸೂರ್ಯ, ನಿವೇದಿತಾ ಗೌಡ, ಅಲೋಕ್ ಕಾರಣ್ಯರಾಮ್ ಸೇರಿದಂತೆ ಅನೇಕ ನಟ ನಟಿಯರು ಭಾಗಿಯಾಗಿ ಶುಭ ಹಾರೈಸಿದ್ದಾರೆ. ಇನ್ನು ಸಂಗೀತ ಕಾರ್ಯಕ್ರಮದಲ್ಲಿ ಅಮೂಲ್ಯ ಹಾಗೂ Vaishnavi R C B win ಆಗಿದ್ದ ಸಂಭ್ರಮವನ್ನ ಕೂಗಿ ಕೂಗಿ ದುಪ್ಪಟ್ಟು ಮಾಡಿಕೊಂಡ್ರು. ಹಳದಿ ಶಾಸ್ತ್ರದಲ್ಲಿ ವೈಷ್ಣವಿ ತನ್ನ ಮನೆಯ ಮುದ್ದಿನ ನಾಯಿಗೂ ಕೂಡ ಕೆಂಪು ನಾಮ ಇಟ್ಟು ಫೋಟೋವನ್ನ ಕ್ಲಿಕ್ಕಿಸಿಕೊಂಡಿದ್ರು. ಹಾಗೇನೆ ಮನೆ ಮುಂದೆ ಚಪ್ರ ಪೂಜೆ ಮಾಡಿರುವ ಫೋಟೋಸ್ಗಳನ್ನ ಕೂಡ ಹಂಚಿಕೊಂಡಿದ್ರು. ಇದೀಗ ವಿವಾಹ ಕಾರ್ಯಕ್ರಮದ ಒಂದೊಂದೇ ಫೋಟೋಗಳನ್ನ ಕೂಡ ವೈಷ್ಣವಿ ಹಂಚಿಕೊಳ್ತಿದ್ದಾರೆ.